ಸಿಪಿಐ ಅಲಿಸಾಬ್ ಅಭಿಮತ ಕಾನೂನು ಅರಿವು ಕಾರ್ಯಕ್ರಮ ಉದ್ಘಾಟನೆ. ಅಪರಾಪ್ತ ಮಕ್ಕಳಿಂದ ತಪ್ಪು ಆಗದಿರಲಿ. ಗಮನ ಸೆಳೆಯಿತು ಕು ವಿದ್ಯಾನಂದ ಸ್ವಾಮಿ ಭಾಷಣ. ವಿದ್ಯಾರ್ಥಿಗಳು ಹೆಚ್ಚು ಮೊಬೈಲ್ ಬಳಕೆ ಮಾಡುವುದರಿಂದ ಅಪ್ರಾಪ್ತ ವಯಸ್ಸಿನ ಮಕ್ಕಳು ವಿವಿಧ ಚಟಗಳಿಗೆ ಬಲಿಯಾಗಿ ತಪ್ಪು ದಾರಿಗೆ ಹೋಗುತ್ತದ್ದು, ಹಾಗಾಗದಂತೆ ಎಚ್ಚರ ವಹಿಸುವುದು ಅವಶ್ಯಕತೆ ಇದೆ ಎಂದು ಸಿಪಿಐ ಅಲಿಸಾಬ್ ಹೇಳಿದರು. ಪಟ್ಟಣದ ಶ್ರೀ ವೀರಭದ್ರೇಶ್ವರ ಪ್ರೌಢ ಶಾಲೆಯಲ್ಲಿ ಶನಿವಾರ ವೀರಭದ್ರ ಶಿಕ್ಷಣ ಸಂಸ್ಥೆಯಿಂದ ಆಯೋಜಿಸಲಾದ ಕಾನೂನು ಅರಿವು ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಪಾಲಕರು ಹದಿನೆಂಟು ವರ್ಷ ಒಳಗಿನ ಮಕ್ಕಳಿಗೆ ದ್ವಿಚಕ್ರ ವಾಹನ ನೀಡಬಾರದು, ಯಾವುದೇ ಅನಾಹುತ ಸಂಭವಿಸಿದ್ದರೆ ಸಮಸ್ಯೆ ಆಗುತ್ತದೆ. ಪಾಲಕರು ಹೋಟೆಲ್ ಅಂಗಡಿ ಮುಂಗಟ್ಟುಗಳಲ್ಲಿ ಮಕ್ಕಳಿಗೆ ಕೆಲಸಕ್ಕೆ ಹಚ್ಚಬಾರದು. ಮಕ್ಕಳ ಅಭ್ಯಾಸದ ಕಡೆ ಗಮನ ಕೊಡುವುದು ಅವಶ್ಯಕವಾಗಿದೆ ಎಂದು ಹೇಳಿದರು. ವಿದ್ಯಾರ್ಥಿಗಳು ತಂದೆ ತಾಯಿಗಳಿಗೆ ದೇವರ ಸ್ವರೂಪದಲ್ಲಿ ಕಾಣಬೇಕು. ಅನೇಕ ಕಷ್ಟಗಳನ್ನು ಸಹಿಸಿ ನಿಮ್ಮನ್ನು ಸಾಕಿ, ಒಳ್ಳೆ ಸಂಸ್ಕಾರವನ್ನು ನೀಡಿ ದೊಡ್ಡವರನ್ನಾಗಿ ಮಾಡಿದ್ದಾರೆ. ತಂದೆ ತಾಯಿಗಳ ಆಸೆ ತೀರಿಸಬೇಕು ಎಂದರು. ಇದೇ ಸಂದರ್ಭದಲ್ಲಿ ಸಿಪಿಐ ಅಲ್ಲಿಸಾಬ್, ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ ತಮ್ಮ ಗುರಿ ಸಾಧನೆ ಬಗ್ಗೆ ವಿಚಾರಿಸಿದರು. ಜಿಪಂ ಮಾಜಿ ಸದಸ್ಯ ಮಲ್ಲಪ್ಪ ಧಬಾಲೆ ಮಾತನಾಡಿ, ಕಾನೂನು ಅರವು ಎಲ್ಲರಲ್ಲಿಯೂ ಇರಬೇಕು. ತಪ್ಪು ಮಾಡಿದರೆ ಕಾನೂನು ಶಿಕ್ಷೆ ನೀಡುತ್ತದೆ. ವಿದ್ಯಾರ್ಥಿಗಳು ಯಾವುದೇ ತಪ್ಪು ಮಾಡದೆ, ಓದಿಗೆ ಮಹತ್ವ ನೀಡಿ ಹೆಚ್ಚು ಅಂಕ ಪಡೆಯುವುದರಲ್ಲಿ ಸಫಲರಾಗಬೇಕು ಎಂದು ಹೇಳಿದರು. ಹುಲಸೂರು ಐತಿಹಾಸಿಕ ಪಟ್ಟಣವಾಗಿದ್ದು, ಇಲ್ಲಿ ಇನ್ನೂ ಸಾಕಷ್ಟು ಅಭಿವೃದ್ಧಿ ಆಗಬೇಕಾಗಿದೆ. ಸರ್ಕಾರ ಈ ಕಡೆ ಹೆಚ್ಚು ಗಮನ ಕೊಡಬೇಕು ಎಂದರು. ವಿದ್ಯಾರ್ಥಿ ವಿದ್ಯಾನಂದ ಸ್ವಾಮಿ ಬಾಲ್ಯ ವಿವಾಹ ತಡೆಗಟ್ಟುವುದರ ಬಗ್ಗೆ ವಿವರವಾಗಿ ಹೇಳಿದರು. ಶಿಕ್ಷಣ ಸಂಸ್ಥೆಯ ನಿರ್ದೇಶಕ ರಾಜಕುಮಾರ ನಿಡೋದೆ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಸಾಮೂಹಿಕವಾಗಿ ಸಂವಿಧಾನದ ಪೀಠಿಕೆ ಓದಲಾಯಿತು. ವೇದಿಕೆ ಮೇಲೆ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಕಾಶಿನಾಥ ಪಾರಶೆಟ್ಟೆ, ಉಪಾಧ್ಯಕ್ಷ ಚಂದ್ರಕಾಂತ ದೇಟ್ನೆ, ಕಾರ್ಯದರ್ಶಿ ಬಂಡುರಾವ ಪಾಟೀಲ್, ಗ್ರಾಪಂ ಸದಸ್ಯ ಜಗನಾಥ ದೇಟ್ನೆ, ಸಂಸ್ಥೆ ನಿರ್ದೇಶಕರಾದ ಕಾಶಿನಾಥ ಕೌಟೆ, ವೀರಪ್ಪ ಪಂಚಾಳ, ಸೂರ್ಯಕಾಂತ ಪಾರರಶೆಟ್ಟೆ, ಮುಖ್ಯ ಗುರುಗಳಾದ ಭಗವಾನರಾವ ಕುಲಕರ್ಣಿ, ಉದಯರಾಜ ಪಾರಶೆಟ್ಟೆ ಹಾಜರಿದ್ದರು. ಪರಶುರಾಮ ರಾಠೋಡ ಸ್ವಾಗತಿಸಿ, ನಿರೂಪಿಸಿದರು.
ಲಿಂಗ ಭೇದವಿಲ್ಲ.
ಬಹಳಷ್ಟು ಜನ ಹಿಂದಕ್ಕೆ ಹೇಳ್ತಾ ಇದ್ರು, ಹಿಂದಕ್ಕೆ ಚೆಕ್ ಮಾಡಿಸ್ತಾ ಇದ್ರು, ಸ್ಕ್ಯಾನಿಂಗ್ ಮಾಡಿಸ್ತಾ ಇದ್ರು. ಅದಕ್ಕೆ ಮಕ್ಕಳ ಆಯೋಗದವರು ಬಂದು ರೇಡ್ ಮಾಡ್ತಾರೆ. ಮಕ್ಕಳ ಆಯೋಗದವರು ಬಂದು ವೈದ್ಯಾಧಿಕಾರಿಗಳ ಹತ್ರ, ಸ್ಕ್ಯಾನರ್ ಹತ್ರ ಬಂದು ಚೆಕ್ ಮಾಡ್ತಾ ಇದ್ದಾರೆ, ಇನ್ಕ್ಲೂಡಿಂಗ್ ಪೊಲೀಸರು ಆದಿಯಾಗಿ. ಯಾಕೆ? ಸಂವಿಧಾನದಲ್ಲಿ ಲಿಂಗ ಭೇದ ಮಾಡಬಾರ್ದು, ಒಬ್ಬರಿಗೆ ಮೇಲೆ ಒಬ್ಬರಿಗೆ ಕೆಳಗಡೆ ಅಂತಕ್ಕಂಥ ಭಾವನೆ ಇರಬಾರ್ದು. ಆದ್ದರಿಂದ ಕಾನೂನು ಬಾಹಿರವಾಗಿ ಯಾರಾದರೂ ವೈದ್ಯಾಧಿಕಾರಿಗಳು ಮುಂಚಿತವಾಗಿ ಈ ಮಗು ಗಂಡಿದೆ ಹೆಣ್ಣಿದೆ ಅಂತಕ್ಕಂಥದ್ದು ಚೆಕ್ ಮಾಡ್ಲಿಕ್ಕೆ ಅನುಮತಿ ಇಲ್ಲ ಯಾರಿಗೇನು. ಆ ಥರ ಇದ್ರೆ ಕಾನೂನು ರೀತಿ ಕ್ರಮ ಕೈಗೊಳ್ಳಬೇಕು ಅಂತಿದೆ. ಅದು ಐತಪ್ಪ. ನಿಮಗೆ ಶಿಕ್ಷಣದಲ್ಲಿ ವ್ಯತ್ಯಾಸ ಮಾಡಬಾರ್ದು. ನಾ ಹೇಳ್ದ್ನಲ್ಲ, ಹಿಂದಿಕಿನ ಕಾಲದಲ್ಲಿ ಹೆಣ್ಣು ಮಗುವಿಗೆ ಓದಿಸ್ತಾ ಇರಲಿಲ್ಲ. ಏನ್ ಬಿಡುವಪ್ಪ, ಮನೆ ಮಗಳು ಮದುವೆ ಮಾಡಿ ಕೊಡಬೇಕು, ಗಂಡಸರಿಗೆ ಓದೋಣ ಓದಿಸೋಣ, ಈ ತರ ಇಲ್ಲ. ಈಗ ನಿಮಗಿಬ್ಬರಿಗೂ ಮುಂದೆ ಬರಬೇಕಾಗಿದೆ. ಮಲ್ಲಿಕಾರ್ಜುನ್ ತಬಾಲಿ ಸಾಹೇಬ್ರು ಹೇಳಿದ್ರು, ಸರ್ ಇಲ್ಲಿ ಪಿ ಜಿನೂ ಇದೆ. ಸೊ ನನಗೆ ಬಹುಶಃ ಡಿಗ್ರಿ ಕಾಲೇಜ್ ಇರೋದು ಗುರ್ತಿತ್ತು, ಇಲ್ಲಿ ಪಿ ಜಿ ಇರೋದು ಗುರ್ತಿರ್ಲಿಲ್ಲ. ಅಂದ್ರೆ ಅಷ್ಟೊಂದು ಮುಂದುವರಿದ ತಾಲೂಕು ಶೈಕ್ಷಣಿಕ ದೃಷ್ಟಿಯಿಂದ ನೋಡಿದ್ರೆ ಅದು ಹುಲಸೂರು. ಅಂತಹ ಒಂದು ಹುಲಸೂರು ತಾಲೂಕಿನಲ್ಲಿ ತಾವೇನು ಮುತ್ತು ಮಣಿ ಮಾಣಿಕ್ಯಗಳಿದ್ರಿ, ತಾವು ಕೂಡ ಒಂದಾನೊಂದು ದಿವಸ ಮೇಲ್ಮಟ್ಟಕ್ಕೆ ಹೋಗ್ತೀರಿ ಅಂತಕ್ಕಂತಹ ಆಶಾಭಾವನವನ್ನ ವ್ಯಕ್ತಪಡಿಸ್ತೇನೆ. ತಾವೆಲ್ಲರೂ ಮೇಲ್ಗಡೆ ಉನ್ನತ ಗುರಿಯನ್ನ ಎಲ್ಲರೂ ಹೊಂದಿರ್ಬೇಕಲ್ವಾ? ನನಗೆ ಒಬ್ಬರೊಬ್ಬರು ತಾವು ಏನು ಆಗ್ಲಿಕ್ಕೆ ನಿಮ್ಮ ಹತ್ರ ಏನು ಗುರಿ ಇದೆ, ಏನು ಗುರಿ ಇದೆ, ತಾವು ಏನು ಗುರಿ ಇಟ್ಕೊಂಡಿದ್ರಿ, ಯಾರಾದರೂ ಒಬ್ರೊಬ್ರೊಬ್ರೊಬ್ರು ಹೇಳ್ಬೋದಾ? ದಯವಿಟ್ಟು ಹೇಳ್ಬೋದು ಆರಾಮಾಗಿ, ಯಾರು ಕೂಡ ಇರಿಟೇಟ್ ಮಾಡ್ಕೊಳ್ಳಾರ್ದೆ, ಆ ಮುಜುಗುರ ಪಡ್ಕೊಳ್ಳಾರ್ದೆ ತಾವು ಒಬ್ಬರೊಬ್ಬರು ಹೇಳಬೇಕು ನನಗೆ. ಅಂದರೆ ಇದು ಒಂಥರ ಡಿಸ್ಕಷನ್. ಹಾ, ನೀವು ಏನು ಆಗ್ಬೇಕಂತೀರಿ, ಯಾಕಂದ್ರೆ ನೀವು ಏನು ಆಗ್ಬೇಕಂತೀರಿ ಆ ವಿಷಯವನ್ನು ತಗೊಂಡು ಮಾತಾಡ್ತೀನಿ ನಾನು. ಯಾರೂ ಕೂಡ ಹೆದರೋದು ಬೇಡ, ಅರ್ಥ ಆಯ್ತಾ? ಇಲ್ಲಿನೂ ನಾಲ್ಕೈದು ಜನ ಹೇಳಬೇಕು, ಇಲ್ಲಿನೂ ನಾಲ್ಕೈದು ಜನ ಹೇಳಬೇಕು. ಏನ್ ಆಗ್ಬೇಕಂತೀರಿ ತಮ್ಮ ಹೆಸರು ಹೇಳಬೇಕು, ನಾನು ಇದು ಆಗ್ಬೇಕಂದೀನಿ ಸರ್ ಅಂತ ಹೇಳ್ಬೇಕು ತಾವು. ದಯವಿಟ್ಟು ಹೇಳಿ.
ಹೇಳ್ರಿ.
ಹಾ ರೀ,
ನಂಗೆ I A S ಆಗ್ಬೇಕಂತ ಭಾಳ ಆಸೆ ರೀ.
ವೆರಿ ಗುಡ್. ನೋಡ್ರಿ, ಇಲ್ಲಿ ಒಬ್ಬರು ಭಾವಿ ಜಿಲ್ಲಾಧಿಕಾರಿಣಿ ಆಗ್ತಕ್ಕಂಥ ಹಂಬಲ ಇದೆ. ಖಂಡಿತವಾಗ್ಲೂ ವೀರಭದ್ರೇಶ್ವರ ದೇವರು ನಿಮಗೆ ಅನುಕೂಲ ಮಾಡಿ ಕೊಡ್ತಾರಮ್ಮ. ತಾವು ಕಷ್ಟ ಪಡಬೇಕು, ಆ ಗುರಿಯ ಕಡೆಗೆ ಗುರಿ ಮುಟ್ಟುವವರೆಗೂ ಬಿಡಬಾರ್ದು. ಅದಕ್ಕೆ ನಮ್ಮ ನಿಮ್ಮೆಲ್ಲರ ಎಲ್ಲರ ಸಹಕಾರ ಇದೆ. ಪ್ರೈವೇಟ್ ನಂಬರ್ ಕೊಟ್ಟಿರ್ತಾನೆ. Very good. ಇದಕ್ಕೆ ಏನಾಗಬೇಕು ಅಂತಕೊಂಡು ಹೇಳ್ತೀನಿ ನಾನು. ಮತ್ತೆ ಯಾರಾದರೂ ತಾವು? Very good. ಈಗ ತಾವು ಹೇಳಿದ್ದು ಬಹಳ ಚೆನ್ನಾಗಿದೆ. ಟಿಪ್ಸ್ ಕೊಡ್ಲಿಕ್ಕೆ ನಾವು ಬಂದಿದ್ದೀವ್ರಮ್ಮ. ಆದರೆ ನೀವು ಕಷ್ಟಪಟ್ಟು ಏನು ಓದುವುದೈತಲ್ಲ, ಆ ಕಷ್ಟಪಟ್ಟು ಓದ್ತಕ್ಕಂಥದ್ದೇ ನಿಮ್ಮ ಜೀವನದಲ್ಲಿ ಇರ್ತಕ್ಕಂತಹ ಟಿಪ್ಸು. ಹೆಚ್ಚಿನ ಮಾಹಿತಿಯನ್ನ ರಾಜ್ಕುಮಾರ್ ನಿಡುದೆ ಸರ್ ಮಕ್ಕಳಿಗೆ ಕರೆಸ್ತೀನಿ. ಆ ಎಂ ಬಿ ಬಿ ಎಸ್ ಹ್ಯಾಂಗ್ ಮಾಡಿದ್ರು ಅಂತಕೊಂಡು ಹೇಳಿ ನಾನು ನಿಮಗೆ ಮಾಹಿತಿ ಕೊಡಿಸ್ತೀನಿ. ಖಂಡಿತವಾಗಲೂ ನೀವು ಎಂ ಬಿ ಬಿ ಎಸ್ ಆಗುವವರೆಗೂ ಬಿಡೋದಿಲ್ಲ. ನಾನು ನಿಮ್ಮ ನಾನು ನನ್ನ ನಂಬರ್ ಕೊಟ್ಟಿರ್ತೀನಿ. ನಿಮ್ಮ ಮನೆಗೆ ನಿಮ್ಮ ಅಪ್ಪ ಅಮ್ಮವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಡಾಕ್ಟರ್ ಆಗೋತನ ಬಿಡೋದಿಲ್ಲ. ವೆರಿ ಗುಡ್, ಕೂತ್ಕೊಳ್ಳಿ.
ನಾನು ಇಂಜಿನಿಯರ್ ಆಗ್ಬೇಕಂತೀನಿ.
ವೆರಿ ಗುಡ್ ರಮ್ಮ. ಇಂಜಿನಿಯರ್ ಆಗಿ ನಿಮ್ಮ ಕನಸು ಏನು ಮಾಡಬೇಕು ಇಂಜಿನಿಯರ್ ಆಗಿ? ಈಗ ಅವರು ಡಾಕ್ಟರ್ ಆಗ್ಬೇಕಂದ್ರು ಪಾಪ ಅವರು ಎಷ್ಟೋ ಏನು ರೋಗಿಗಳಿರ್ತಾರೆ, ಬಡ ರೋಗಿಗಳಿರ್ತಾರೆ, ಭಾಳಷ್ಟು ಕಷ್ಟಪಟ್ಟು ಪಾಪ ಅವರಿಗೆ ಹುಲಸೂರಿಂದ ಒಂದು ಸಡನ್ಲಿ ಏನಾದರೂ ತೊಂದರೆ ಆದರೆ ಎಲ್ಲ ಬೇರೆ ಬೇರೆ ಕಡೆ ಎಲ್ಲ ಅಲ್ಲಿ ಹೋಗಿ ಇಲ್ಲಿ ಹೋಗಿ ಟ್ರೀಟ್ಮೆಂಟ್ ಆಗೋದಿಲ್ಲ ಅಂತ ಹೇಳ್ತಾರೆ. ಬಹುಶಃ ಅದನ್ನು ಕನಸು ಕಾಣ್ತಾ ಇದ್ದಾರೆ ಅವರು. ನಾನು ಏನಾದರೂ ಮಾಡಿ ಒಬ್ಬ ರೋಗಿಗೆ ಚಿಕಿತ್ಸೆ ಕೊಡಬೇಕು, ಅವರ ಜೀವವನ್ನು ಉಳಿಸ್ಬೇಕು ಅಂತಕ್ಕಂಥ ಹಂಬಲ ಅವ್ರ ಹತ್ರ ಇದೆ. ಅವರೊಬ್ಬ ಜಿಲ್ಲಾಧಿಕಾರಿಯಾಗಿ ಸಮಾಜಕ್ಕೆ ಸಮಾಜೋಪಯೋಗಿ ಕೆಲಸವನ್ನು ಮಾಡಬೇಕು, ನಾಗರಿಕರಿಗೆ ಒಳ್ಳೆಯದು ಮಾಡಬೇಕು ಅಂತಕ್ಕಂಥ ಹಂಬಲ ಅವ್ರ ಹತ್ರ ಇದೆ. ತಾವು ಇಂಜಿನಿಯರ್ ಆಗಿ ತಾವು ಏನು ಮಾಡ್ತೀರಿ? ನಾನು ಒಬ್ಬ ಅಭಿಯಂತರಾಗಿ ತೋರಿಸ್ಬೇಕು ಅಂತಕ್ಕಂಥ ಹಂಬಲ ಇದೆ. ಅವ್ರಿಗೊಂದು ಚಪ್ಪಾಳೆ. ಆಯ್ತ್ರಮ್ಮ. ಇಲ್ಲ, ನಮ್ಮ ಸಹೋದರ ವೆರಿ ಗುಡ್ ನರೇಂದ್ರ ಅವರು, ವೆರಿ ಗುಡ್.
ನಾ ಡಾಕ್ಟರ್ ಆಗ್ಬೇಕಂತೀನಿ.
ಮುಂದೆ ತಾವು ಡಾಕ್ಟರ್ ಆಗಬೇಕು. ಈಗ ಎಷ್ಟನೇ ಓದ್ತಾ ಇದ್ರಿ ತಾವು? ಒಂಬತ್ತನೇ. ವೆರಿ ಗುಡ್. ನಿಮ್ಮ ಆಸೆ ಈಡೇರಲಿ. ವೀರಭದ್ರೇಶ್ವರ ಹತ್ರ ನಾವು ಖಂಡಿತವಾಗ್ಲೂ ಏನು ದಯವಿಟ್ಟು ನರೇಂದ್ರ ಅವರು ಎಂ ಬಿ ಬಿ ಎಸ್ ಆಗಲಪ್ಪ ಅಂತಕೊಂಡು ಹೇಳಿ ಆ ಭಗವಂತನಲ್ಲಿ ಕೋರ್ಕೊಳ್ತೀನಿ. Very good. ಮತ್ತೆ ಬೇರೆ I A S ಆಗಲಿಕ್ಕೆ ಇಷ್ಟಪಟ್ಟರು, ಇಂಜಿನಿಯರ್ ಆಗಲಿಕ್ಕೆ ಇಷ್ಟಪಟ್ಟರು, ತಾವು ಎಲ್ಲವೂ ಆಗಿ ಡಾಕ್ಟರ್ ಆಗಿ, ಇಂಜಿನಿಯರ್ ಆಗಿ, ಮತ್ತೆ ಶಿಕ್ಷಕರು ಯಾಕೆ ಆಗ್ಬಾರ್ದು? ಹಾಂ, ತಮ್ಮನ್ನ ಈಗೇನು ಕಲಿಸ್ತಾ ಇದ್ದಾರೆ ಗುರುಗಳು, ತಮ್ಮನ್ನ ಏನು ಕಲಿಸ್ತಾ ಇದ್ದಾರಲ್ಲ, ಮುಂದೆ ತಾವು ಒಬ್ಬ ಶಿಕ್ಷಕರಾಗಿ ಇದರಲ್ಲೆಲ್ಲ ಇರ್ತೀರಿ ತಾವು ಶಿಕ್ಷಕರಾಗಿ ಮತ್ತೆ ನಿಮ್ಮಂತಹ ಅನೇಕ ನೂರಾರು ಮಕ್ಕಳಿಗೆ ಕಲಿಸ್ತಕ್ಕಂತಹ ಒಳ್ಳೆಯ ಶಿಕ್ಷಕರಾಗಿ. ಹಾಂ ರಮ್ಮ, ವೆರಿ ಗುಡ್ ರಮ್ಮ. ಇದು ಒಂದು ದೊಡ್ಡ ಆಸೆ ರೀ. ಖಂಡಿತವಾಗಲೂ ಬೀದರ್ಗೆ ಈಗಾಗಲೇ ವಿಮಾನಯಾನ ರಮ್ಮ ಇಂದ ನೀವು ಕಾಶ್ಮೀರ್ ಗಡಿಗೆ ಹೋಗಿ ನಮ್ಮ ಹುಲಸೂರಿನ ಮಹತ್ವದ ಬಗ್ಗೆ ತಿಳಿಸ್ಕೊಡ್ಬೇಕು.
ನಾ ಆರ್ಮಿ ಆಗ್ಬೇಕಂತ.
ಬಹಳ ಸಂತೋಷ. ನಮ್ಮ ದೇಶಕ್ಕೆ ರಕ್ಷಣೆ ಕಾಯರು ಆರ್ಮಿಯವರು, ಬಹಳ ಸಂತೋಷ ಐತೆ ನನಗೆ. ಮತ್ತೆ ಬೇರೆ ಏನೇನು ಆಗ್ತೀರಪ್ಪ?
Very good. ಈಗ ನಾನು ಶಿಕ್ಷಕರ ಬಗ್ಗೆ ತಿಳಿಸಿದೆ, ತಾವು ಶಿಕ್ಷಕಿ ಆಗ್ತೀರ ಅಂತಕೊಂಡು ಹೇಳಿದೆ, ಭಾರಿ ಸಂತೋಷ. ಎಲ್ಲ ಹೇಳಿದ್ರಪ್ಪ, ನಾ ಯೂನಿಫಾರ್ಮ್ ಹಾಕೊಂಡು ನಿಂತೀನಿ, ನನ್ನಂಗೆ ಯಾರು ಹೇಳಿಲ್ಲ, ನನ್ನ ಯೂನಿಫಾರ್ಮ್ ಬರ್ತಾ ಇದೆ. ಪೊಲೀಸ್ ಯಾರು ಆಗ್ತೀರಿ? ಪೊಲೀಸ್ ಡಿಪಾರ್ಟ್ಮೆಂಟ್ ಒಳಗಡೆ ಯಾರು ಬರ್ತೀರಿ? ಪೊಲೀಸ್ ಅಂತ ಹೇಳಿದ್ರೆ ಪೊಲೀಸ್ ಕಾನ್ಸ್ಟೇಬಲ್ ಹಿಡ್ಕೊಂಡು ಅಪ್ ಟು ಎಸ್ ಪಿ ತನ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಯಾರು ಬರ್ತೀರಿ? ಪೊಲೀಸ್ ಕಸ್ಕೋತಾರೆ. ಹಾ ಸರ್ ಹೇಳಿದ್ರಲ್ಲ, ಸರ್ ವಿರುದ್ಧವಾಗಿ ಆ ಬೈತಾರೆ, ಹಲ್ಕಟ್ ಬೈತಾರೆ, ಆ ಅಸಹ್ಯ ಅಸಹ್ಯ ಮಾಡ್ತಾರೆ, ನ್ಯಾಯ ಕೊಡೋದಿಲ್ಲ ಅಂಥದ್ದೇನಾದ್ರೂ ನೆಗೆಟಿವ್ ಥಿಂಕಿಂಗ್ ಐತಾ ತಮಗೆ? ಋಣಾತ್ಮಕವಾದ ಚಿಂತನೆ ಅಂತೀವ್ರದು. ಪ್ಲೀಸ್ ದಯವಿಟ್ಟು ಅಂತಹ ಋಣಾತ್ಮಕ ಭಾವನೆಗಳಿಗೆ ಎಡೆ ಮಾಡಿ ಕೊಡಬೇಡಿ. ನಾವು ಯಾವತ್ತೂ ಧನಾತ್ಮಕವಾಗಿದ್ದೀವಿ, ಪಾಸಿಟಿವ್ ಆಗಿ ಥಿಂಕ್ ಮಾಡ್ತೀವಿ. ಈಗಿನ ಪೊಲೀಸ್ ಅದಕ್ಕೇನೆ ಜನಸ್ನೇಹಿ ಪೊಲೀಸ್ ಅಂತ ತಗೊಂಡು ಕರಿತಾ ಇದೀವಿ ನಾವು. ನಿಮ್ಮಲ್ಲಿಗೆ ಬರ್ತೀವಿ, ನಿಮ್ಮನ್ನ ಉದ್ದೇಶಿಸಿ ಕಾನೂನಿನ ಬಗ್ಗೆ ಮಾತಾಡ್ತೀವಿ. ಮನೆ ಮನೆಗೆ ಪೊಲೀಸ್ ಅಂತಕೊಂಡು ಈಗ ಸರ್ಕಾರ ಹೇಳ್ತಾ ಇದೆ.